ನೋಡಿ ಎಷ್ಟೆಷ್ಟು ದೊಡ್ಡ ಎತ್ತುಗಳು ರೀ. ನೋಡ್ರಿ ಏನು ಪ್ರೀತಿ ತೋರಿಸೋಣ ಹಿಂಗಿದಾವ ನೋಡ್ರಿ. ನಾ ಏನೋ ಮಾಡ್ತಾ ಇದ್ದೀರಾ? ಗೊರ್ಸುಗಳು ಹೊಡಿಸ್ತಾ ಇದ್ದೀರಾ? ಗೊರ್ಸು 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 ಹ್ಞೂ ಮಾಡಿಸ್ರಿ ಮಾಡಿಸ್ರಿ. ನಮ್ಗೆ ಹೆಂಗ ನಾವು ಶೂ ಹೆಂಗೆ ಹಾಕ್ತೀವಿ ನೋಡ್ರಿ. ಹಾಂ, ಅವಕ್ಕೂ ಹಂಗೆ ಹಾಕ್ಬೇಕಲ್ವಾ? ತುಂಬ ಖುಷಿ ಆಗುತ್ತೆ. ಹೊಡಿಸ್ರಿ ಹೊಡಿಸ್ರಿ, ಪಾಪ ಅವು ಚೆನ್ನಾಗಿ ನಡೀಲಿ. ನಾನು ಅಡುಗೆ ನೋಡಿನೇ ನಿಮಗೆ ಬೆಲೆ ಅಲ್ವಾ? ನೋಡ್ರಿ ಎತ್ತನ್ ಮಲಗಿಸ್ಬಿಟ್ಟಾರೆ ಪಾಪ ಯಜಮಾನ್ರು ಇಟ್ಕೊಂಡ್ಬಿಟ್ಟಾರೆ ನೋಡ್ರಿ. ಯಜಮಾನ್ರು ನೋಡ್ರಿ ಬಗ್ಗ ಹಗ್ಗ ಹಾಕಿ ಕುತ್ಕೊಂಡ್ಬಿಟ್ಟಾರೆ.
ಬಗ್ಗಲ್ವಾ ಅಲ್ಲಿಲ್ಲ.
ಹಾಂ, ಇಲ್ಲಾಂದ್ರೆ ಎಳ್ಕೊಂಡು ಹೋತಾವಲ್ಲ ನಿಮ್ಗ. ಹಾಂ ಬಾರ ನೋಡಿ, ತುಂಬ ಹೋರಿಗಳು ಮಾತ್ರ ತುಂಬ ಮುದ್ದು ಮುದ್ದಾಗಿ ಸಾಕಿದ್ದಾರೆ ಗುರುವೆ. ರೈತರು ಮಾತ್ರ ಎಲ್ಲ ಭಾಗದಲ್ಲೂ ಎಲ್ಲ ಒಳ್ಳೊಳ್ಳೆ ಹೋರಿಗಳು ಬಂದವೆ. ಹಾಂ ನೋಡಿ. ಹಾಂ, ಏನು ವ್ಯಾಪಾರಕ್ಕೆ ಏನಾದ್ರು ಕೂತಿದ್ದೀರಾ?
ಇನ್ನೇನು ಬಿಟ್ಟು ಹೊಡೆದಾರ.
ಹಾಂ, ಏನಾದ್ರು ನೋಡ್ತೀರಾ? ವ್ಯಾಪಾರಕ್ಕೆ ಮಾಡ್ತಾ ಇದ್ದೀರಾ ಇಲ್ವಾ? ಹಾಂ, ಸುಮ್ಮನೆ ಕೂತಿದ್ದೀರಾ?
ಅಲ್ಲ, ಇಲ್ಲಿ ನೋಡ್, ಆಗ್ಲಿಂದ ಇಲ್ಲಿ ಆ ಕಡೆ ಹಾಕ್ಬಿಡ್ತು.
ಹಾಂ,
ಕೇಳ್ತಾ ಇದ್ವಿ, ಯಾವಾಗ
ಬರ್ಲಿಲ್ಲ ನೀನು ವ್ಯಾಪಾರ ಮಾಡುವಾಗ.
ಇಲ್ಲ ನೋಡಲಿಲ್ಲ ನಾನು.
ಬರಕಿಲ್ವಾ? ಹಾ, ಇವು ಓರಿ ಎಬ್ಬರ್ಸಾರ ಮಾಡು, ಸುಮ್ಮನೆ ಮಾಡ್ಕೊಂಡು ಹಿಂಗ್ ಹಿಡ್ಕೊಂಡು.
ನಾನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ. ಇನ್ನೇನು ಮಾಡೋಣ, ನೀವೇನಾದ್ರು ಹೇಳ್ತೀರಾ ಮತ್ತೆ?
ಓರಿ ಬಗ್ಗೆ ಹೇಳಿದ್ರೆ ಅದೊಂಥರ ಕೇಳ್ತಾರೆ.
ಮಾತಾಡ್ಬರ್ರಿ.
ಎಬ್ಬರ್ಸಿ ಓರಿ ಬಗ್ಗೆ ಹೇಳಿದ್ರೆ ಕೇಳ್ತಾರೆ. ನಮಸ್ಕಾರ.
ಯಾವರಿಂದ ಬಂದಿದ್ದೀರಾ ನೀವು?
ನಾವು ಮಾಗಡಿ ತಾವಿಂದ ಬಂದಿದ್ದೀವಿ.
ಏನು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀರಿ?
ಹ್ಞೂ, ಮಾ ಶಿವಗಂಗೆ ಜಾತ್ರೆಗೆ ಬಂದಿದ್ದೀವಿ ಸ್ವಾಮಿ.
ಏನು ಎಷ್ಟು?
ಸಿದ್ಧಗಂಗೆ ಜಾತ್ರೆಗೆ.
ಹಾಂ ಹಾಂ, ಸಿದ್ಧಗಂಗೆ ಜಾತ್ರೆನೇ ಅವ್ರು ಹೇಳಿದ್ದು.
ಹ್ಞೂ ಹ್ಞೂ ಹಾಂ,
ನೀವು ಬೇಜಾರು ಮಾಡ್ಕೊಂಬೇಡ್ರಿ. ಏನು ಒಂದೇ ಒಂದು ಜೊತೆ ಕಟ್ಟಿದ್ದೀರಾ?
ಇಲ್ಲ, ನಿನ್ನ ಎರಡು ಜೊತೆವೆ.
ಇಲ್ಲ, ಇವೆಲ್ಲ ನಮ್ಮವೇ.
ಇವೆಲ್ಲ ನಮ್ಮವೇ ಇವು.
ಇನ್ನು ಎರಡು ಜೊತೆ ಇದಾವಾ? ಹಾಗೆ ತೋರಿಸ್ತೀರಾ ಎಲ್ಲನೂ?
ಹ್ಞೂ, ತೋರಿಸ್ತೀವಿ.
ಹಾಂ, ಏನು ಹೇಳ್ತೀರಾ ಇವು ರೇಟು ಯಜಮಾನ್ರು?
ಇವಕ್ ಮೂರುವರೆ ಹೇಳ್ತೀವಿ.
ಮೂರುವರೆ.
ಹಾಂ
ಏನು ಎಷ್ಟೆಲ್ಲ ಆಗವೆ?
ಇವ್ ನಾಲ್ಕಲ್ಲು.
ನಾಲ್ಕಲ್ಲು. ಏನು ಒಳ್ಳೆ ದುಡಿಯೋ ಟೈಮು.
ಹಾಂ ಹಾಂ
ಹಾಂ, ಏನು ಅಲ್ಲಿ ತೋರಿಸ್ತೀರಾ ನನ್ಗೆ? ಕಲ್ಲಾಗವೆ ನೋಡಿ.
ಹಾಂ, ನಾಲ್ಕಲ್ಲು.
ಹಾಗೆ ಪಾಪ ರೈತರು ನೋಡಿ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ,
ಯಾರನ್ನ ಬಂದ್ರೆ
ಹಾಂ,
ಹ್ಞೂ
ಬಂದ್ರೆ ಯಾರೋ ಬಂದ್ರು ಕೊಟ್ಟು ಬಿಡ್ತೀವಿ. ಲಕ್ಷ ಬಂದ್ರೆ ಬಿಟ್ಬಿಡ್ತೀವಿ.
ಮೂರು ಲಕ್ಷ ಬಂದರೆ ಬಿಟ್ಬಿಡ್ತೀರಾ?
ಹಾಂ,
ಬಿಟ್ಬಿಡ್ತೀವಿ.
ಹ್ಞೂ, ಹಾಗೆ ಬನ್ನಿ, ತೋರಿಸ್ ಬನ್ನಿ ನೋಡೋಣ. ಬನ್ನಿ ಬನ್ನಿ, ನೀವು ಬನ್ನಿ. ಹಾಂ, ಇವೇನು ಹೇಳ್ತೀರಾ ರೇಟು?
ಇವು ಒಂದು ಲಕ್ಷಕ್ಕಾಗ್ಯವೆ.
ಒಂದು ಲಕ್ಷಕ್ಕೆ ಆಗೋಗವ?
ಹ್ಞೂ.
ಬನ್ನಿ.
ಬರ್ರಿ, ಇವು ಇವು
ಇಲ್ಲಿ ಇಲ್ಲಿ ಕುತ್ಕೊಂಡ್ಲೆ. ಹಾಂ, ಏನು ಹೇಳ್ತೀರಾ ಇವು?
ಘಾಟಿ ಒಳಗೆ ಘಾಟಿಗೆ ಹೋಗಿದ್ವಿ, ಮೂರು ಲಕ್ಷಕ್ಕೆ ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ಈಗ ನಾಲ್ಕೂವರೆ ಹೇಳ್ತಾ ಇದ್ದೀವಿ.
ಹಾಂ
ಇನ್ನ ಯಾರು ಇಷ್ಟಕ್ಕಿಂತ ಕೇಳ್ದ
ಮೂರು ಮೂರುವರೆ ಬಂದರೆ ಕೊಟ್ಬಿಡ್ತೀವಿ.
ಮೂರು ಮೂರುವರೆ ಬಂದರೆ ಕೊಟ್ಬಿಡ್ತೀರಾ?
ಹಾಂ ಹಾಂ
ಹಾಂ, ನೋಡಿ ಯಜಮಾನ್ರು ಮೂರು ಮೂರುವರೆಗೆ ಬಂದರೆ ಕೊಟ್ಬಿಡ್ತಾರಂತೆ.
ಹ್ಞೂ
ನೋಡಿ, ಯಾರಾದರೂ ಇರೋರು ಇದ್ದರೆ ಬಂದು ತೊಗೊಂಡು ಹೋಗ್ಬೋದು.
ತಗೊಬೋದು.
ತಗೊಂಡೋಗ್ಬೋದು.
ಹಾಂ
ಹ್ಞೂ
ಇನ್ನು ಈ ವರ್ಷನೇ ಅಲ್ಲಾಗಲ್ಲ, ಅಲ್ಲಾಗಲ್ಲ, ಎಳೆಕರ
ಹಾಂ, ಈ ವರ್ಷನೂ ಅಲ್ಲಾಗಲ್ಲ, ಇನ್ನೂ ಹಾಲಲ್ಲ.
ಹಾಂ ಇಲ್ಲ,
ಹಾಲಲ್ಲು.
ಹಾಂ, ಹಾಲಲ್ಲು.
ಹಾಲಲ್ಲು. ಹ್ಞೂ
ಹಾಂ,
ಹಾಂ, ಅವು
ಅವು ನಿನ್ನೆ ಯಾವ ಮರುತ್ವರ
ಒಳ್ಳೊಳ್ಳೆ ಜಾತಿ ಕರುಗಳೇ ಸಾಕಿದ್ದೀರಾ,
ನೋಡಿ.
ಹಾಂ ಹಾಂ
ಇವು ಹೋದ್ ಸರಿ ಹೋದ್ ಸರಿ ಇದೇ ಮಾ ಸಿದ್ಧಗಂಗೆ ಒಳಗೆ ತಗೊಂಡಿದ್ವಿ.
ಒಳ್ಳೆ ಹಸು ಕರುಗಳು ಇದ್ದಾವೆ ನೋಡೋದಕ್ಕೆ. ಹಾಂ ಹಾಂ ಹಾಂ
ಈ ಸರಿ ಇದೇ ಫಸ್ಟ್ ಬಿಟ್ಟಿರೋದು ಇವನ್ನ.
ಹಾಂ ಹಾಂ
ಹೋದ್ ಸರಿ ಎರಡು ಒಂದು ಎಂಬತ್ತಕ್ಕೆ ತಗೊಂಡಿದ್ದು, ಈಗ ಮೂರು ಲಕ್ಷ ಹೇಳ್ತೀವಿ.
ಹ್ಞೂ ಮೂರು ಲಕ್ಷ ಹೇಳ್ತಾ ಇದ್ದೀರಾ.
ಎರಡು ಇಪ್ಪತ್ತಕ್ಕೆ ಕೇಳ್ತಾವ್ರೆ, ಕೊಟ್ಟಿಲ್ಲ.
ಎರಡು ಇಪ್ಪತ್ಗೆ
ಎರಡು ಇಪ್ಪತ್ತಕ್ಕೆ ಕೇಳವ್ರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಒಳ್ಳೆ ದೊಡ್ಡ ಎತ್ತುಗಳೇ ಆಗವೆ.
ಯಾ ಹ್ಞೂ, ಎರಡು ನಾಲ್ಕು ನಾಲ್ಕು ಕಲ್ಲು.
ಹಾಂ ಹಾಂ
ಈಗ ಯಾರನ್ನ ಎರಡೂವರೆ ಬಂದರೆ
ಹಾಂ
ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀರಾ.
ಹಾಂ
ಹ್ಞೂ ನೋಡಿ ಸ್ನೇಹಿತರೆ, ಹೀಗಿರುತ್ತೆ. ಪಾಪ ರೈತರು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ಹುಡ್ಕೊಂಡಾದ್ರೂ ಸರಿ,
ಹಾಂ ಹಾಂ
ಹಾಂ ಹಾಂ
ಬೆಳೆಸ್ಕೊಂಡಾದ್ರೂ ಸರಿ ಕಟ್ಕೊಂಡು ಬರ್ತಾರೆ.
ಹಾಂ
ಹಾಂ ಹಾಂ,
ಪಾಪ ರೈತರು ಬಾಗ್ ಭಾಗಕ್ಕೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದು ಕಟ್ಕೊಂಡು ಬರ್ತಾರೆ.
ಹಾಂ
ಈ ಜಾತ್ರೆಗಳಿಗಂತಾನೆ ಕಯಾಸ್ ಜಾಸ್ತಿ ಅಲ್ವಾ?
ಆಯ್ತು ಆಯ್ತು. ಹ್ಞೂ ಹ್ಞೂ, ಕೈಯಸ್ ಜಾಸ್ತಿ ನಮಗೆ, ಭಾಳ ಕೈಯಸ್ಸು.
ಹಾಂ, ಕಯಾಸ್ ಜಾಸ್ತಿ. ಹಾಂ ಹಾಂ, ಇದನ್ನೇನು ಹೇಳ್ತೀರಾ ರೇಟು?
ಹಾಂ, ಅವ್ರು ಇದನ್ನೇ ಹೇಳಿತ್ತು ಇವೆರಡು ಒಂದು ಜೊತೆ
ಹಾಂ ಹಾಂ, ಇದು ಇವೆರಡು ಒಂದು ಜೊತೆನಾ? ಹಾಂ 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 ಹಾಂ, ಒಳ್ಳೆ ಸಖತ್ತಾಗಿದ್ದಾವೆ ಯಜಮಾನ್ರೆ ಹೋರಿಗಳು ಮಾತ್ರ.
ಜೊತೆ ಇವನ್ನೇ ಹೇಳಿತ್ತು.
ಹೋ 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 ಹೋ.
ಎರಡೂವರೆ ಬಂದ್ರೆ ಕೊಟ್ಬಿಡ್ತೀವಿ ಅಂತ ಇವೇ ಹೇಳಿತ್ತು.
ಹಾಂ ಹಾಂ, ಓಕೆ ಓಕೆ ಯಜಮಾನ್ರೆ.
ಹಾ, ಏಯ್ ಇವು ಹಾಲಲ್ ಕರ,
ಇದನ್ನೇನು ಹೇಳ್ತೀರಾ? ಇವು ಹಾಲು ಕರುಗಳಿದ್ದಂಗವೆ. ಹಾಂ
ಐ
ಹೇಯ್ ಇವು ಹಾಲಲ್ ಕರ.
ಹ್ಞೂ
ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಇವು ಎರಡು ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಏನು? ಹಾಂ
ಯಾರಾರ ಬಂದ್ರೆ ಒಂದು
ಕೊಟ್ಟು ಹಾಂ
ಒಂದು ಒಂದೂವರೆ ಒಂದು ಅರವತ್ತು ಬಂದ್ರೆ
ಒಂದೂವರೆ ಒಂದು ಎಪ್ಪತ್ತಕ್ಕೆ ಬಂದು
ಹಾಂ ಕೊಟ್ಬಿಡ್ತೀರಾ.
ಕೊಟ್ಬಿಡ್ತೀವಿ. ನಾವು ಹಿಡ್ದಾಡಲ್ಲ, ಬಂದ್ರೆ ಒಂಚೂರು ಹೆಚ್ಚು ಕಮ್ಮಿ ಅವರು ಮುಂದೆ ಅವರು ಬಂದೆ ಏನೋ ಅವರು ಮುಂದಕ್ಕೆ ಹೋಗ್ಬೇಕಲ್ವಾ, ಬಂದವ್ರಲ್ವಾ.
ಹಾಂ, ಒಂದು ಹೆಚ್ಚು ಕಡಿಮೆ ಆಗುತ್ತೆ. ಹಾಂ, ಅವರು ಪಾಪ ಜಾಸ್ತಿ ದೂರದಿಂದ ಬಂದಿರ್ತಾರೆ, ಟೆಂಪೋ ಖರ್ಚು ಬರ್ತದೆ.
ಹ್ಞೂ, ಆದ್ರಿಂದ
ಕೆಂಪ ಖರ್ಚು ಬರ್ತದೆ ಅವರು.
ಹಾಂ,
ಆದ್ರಿಂದ ನೋಡಿ ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀವಿ, ಬಿಟ್ಬಿಡ್ತೀವಿ.
ಹೆಚ್ಚು ಕಡಿಮೆ ಬಿಟ್ಕೊಂಡು ಬಿಡ್ಬಿಡ್ತಾರೆ.
ಹಾಂ
ಮತ್ತೆ ಅವು ಹಿಂದೆ ಇರೋವು ನಿಮ್ಮವೇನಾ?
ಹ್ಞೂ, ಎಲ್ಲ ನಮ್ಮ ಇವೆಲ್ಲ.
ಹಾಂ, ಹಾಗೆ ತೋರಿಸ್ ಬನ್ನಿ ನೋಡೋಣ.
ಐ
ಹ್ಞೂ,
ಹಂಗೆ ಹಂಗೆ ಹೇಳು ಮರ.
ಇರಲಿ ಇರಲಿ ಇರಲಿ. ಇವೇನು ಹೇಳ್ತೀರಾ ಯಜಮಾನ್ರ ರೇಟು?
ಅಣ್ಣ, ಇವು ನಾವೇ ಕೊಂಡ್ಕೊಂಬಂದಿದ್ದೀವಿ, ಈಗ
ಇಲ್ಲಿ ಕೊಂಡ್ಕೊಂಡ್ರಾ?
ಈಗ ಕೊಂಡ್ಕೊಂಬಂದಿರೋದು.
ಕೊಂಡ್ಕೊಂಡಿದ್ದೀವಿ.
ಎಷ್ಟು ಕೊಂಡ್ಕೊಂಡ್ರೆ?
ಇವು ಮಾಗಡಿಗೆ ಬಿಡೋಣ ಅಂತ ಕೊಂಡ್ಕೊಂಡಿದ್ದೀವಿ.
ಮಾಗಡಿ ಜಾತ್ರೆಗಾ?
ಒಂದು ಎಪ್ಪತ್ತೈದು ಕೊಂಡ್ಕೊಂಡಿದ್ದೀವಿ.
ಒಂದು ಎಪ್ಪತ್ತೈದು ಕೊಂಡ್ಕೊಂಡಿದ್ದೀರಾ.
ಹಾಂ
ಹಾಂ,
ಇಲ್ಲಿ ಸೇಲ್ ಆಗ್ಬೇಕಂದ್ರೆ ಇವಾಗ ಸೇಲ್ ಮಾಡ್ಬೇಕಂತಂದ್ರೆ
ಬಂದರೆ ಕೊಡ್ತೀವಿ. ನಮಗೇನೋ ಒಂದು ಎರಡು ಸಾವಿರ ಮೂರು ಸಾವಿರ ಬಂದರೆ ಕೊಟ್ಬಿಡ್ತೀವಿ.
ಸಾಕು ಅಂತೀರಾ? ಹಾಂ ಹಾಂ, ಜಾಸ್ತಿ ಲಾಭ ನೋಡೋಕೆ ಹೋದರೆ ಅದು ಸಿಗೋದಿಲ್ಲ,
ಇಲ್ಲ ಇಲ್ಲ, ನೋಡೋಣ, ಆಗಲ್ಲ.
ಆಗಲ್ಲ, ಅದು ಸಿಗಲ್ಲ,
ಸಿಗಲ್ಲ
ಅದು ಸಿಗಲ್ಲ.
ಅದು ಸಿಗಲ್ಲ.
ಸಿಗಲ್ಲ, ಎಲ್ಲಿ ಸಿಗ್ತೈತೆ?
ಹಾಂ, ಹಂಗೆ.
ಹಾಂ
ಹಾಂ,
ಹಾಂ, ನೋಡಿ ಯಜಮಾನ್ರು ಪಾಪ ಎಷ್ಟೆಲ್ಲ ಆಗೋಣ ಇವ?
ಎಲ್ಲಾಗಿಲ್ಲ,
ಇನ್ನೂ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಣ್ಣ ಇವು,
ಇನ್ನೂ
ಹಾಂ
ಅಲ್ಲಾಗಿಲ್ಲ, ಇನ್ನೂ ಅಲ್ಲಲ್ಲು.
ಎಲ್ಲಾಗಿಲ್ಲ.
ಹ್ಞೂ, ಬನ್ನಿ ಹಾಗೆ ತೋರಿಸ್ ಬನ್ನಿ ಮುಂದೆ.
ಹ್ಞೂ
ಹಂಗೆ ಹೋರಿ ಇದೇ ದಾವಣೆಗೆಲ್ಲ.
ಹಾಂ, ಏ
ಹೇಳಿ
ಇದು ಮನೆಗೆ ಹುಟ್ಟಿತ್ತಿದು.
ನೋಡ್ರಿ ನೋಡ್ರಿ ಹೆಂಗೆ ರೋಸು.
ನೋಡ್ರಿ, ಇದು ಇದು ಬಿತ್ತನೆ ಕ ಇದು
ಇದು ನಮ್ಮ ಮನೆಗೆ ಹುಟ್ಟಿರೋದೇ ಇದು.
ಹಾಂ ಹಾಂ
ಬಿತ್ತನೆ ಕರ ಅಂತ ಮಡಿಕೊಂಡಿದ್ದೀವಿ. ಭಾಳ ಚೆನ್ನಾಗದೆ ಕರ.
ಹಾಂ ಸರಿಗ.
ಮಕ ನಾಮ. ಹಾ, ಬೀಜದವರಿಗೆ ನೋಡಿ, ಇದು
ಹ್ಞೂ, ಬೀಜದವರಿಗೆ ಅಂತ ಮಡಿಕೊಂಡಿದ್ದೀವಿ.
ಹಾಂ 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 ಇನ್ನೂ ಚೆನ್ನಾಗಿರ್ತದೆ, ಅನುಕೂಲ,
ಎರಡೇ ನಾಮ ತಗೊಂಡದೆ. ಆಮೇಲೆ ಮಕ ಉದ್ದ ಅದೆ, ಭಾಳ ಚೆನ್ನಾಗದೆ. ಇದ್ರ ಹುಟ್ಟ ಕರ ಇದೇ ತರ ಹುಟ್ಟಿದ್ರೆ ನಮಗೆ ಭಾಳ ಮುಂದೆ ಒಂದು
ಮುಂದೆ ಬೆಳವಣಿಗೆ
ಮುಂದೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು
ಬೆಳವಣಿಗೆ
ಹಾಂ ಹಾಂ ನೋಡ್ರಿ ಹೆಂಗಿದೆ ಇದು ಹೋರಿ.
ಬೀಜ ಒಡಿಸ್ತಾನೆ ಮಡಿಕೊಂಡಿದ್ದೀವಿ. ಹಾ
ಹಾಂ, ಬೀಜದಾಗೈತೆ ಇನ್ನೂ.
ಏಯ್,
ಹ್ಮ್
ಹಾಂ, ಬೆಳವಣಿಗೆ ಸಖತ್ತಾಗುತ್ತೆ.
ಮುಂದೆ ಬೆಳವಣಿಗೆಗೆ.
ಸಖತ್ತಾಗದೆ.
ಗೆಣ್ಣು ಜಾಸ್ತಿ ಉದ್ದ ಐತೆ.
ಹ್ಞೂ, ಎಲ್ಲ ಬಿಟ್ಟು ಹುಟ್ಟಿದೆ. ಆಮೇಲೆ ಮೂತಿ ನೋಡ್ರಿ ಎಷ್ಟುದ್ದ ಅದೆ.
ಹಾಂ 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 ಎಷ್ಟು ಉದ್ದ ಅದೇ, ಒಳ್ಳೆ ಜಾತಿ ಕರನೇ ಆಗುತ್ತೆ.
ಹಾಂ ಆತದೆ.
ಹಾಂ, ಹಾಗೆ ತೋರಿಸ್ಬನ್ನಿ. ಏನು ಹೇಳ್ತೀರಣ್ಣ ರೇಟ್ ಇದು?
ಅದು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಹ್ಞೂ, ಈಗ ಹ್ಞೂ
ಎಂಬತ್ತೈದು ಒಂಟಿ ಕರ.
ಹ್ಞೂ.
ಹಾಂ, ಹಾಗೆ ತೋರಿಸ್ಬನ್ನಿ. ಇವು ಇವೇನು ಜೋಡಿನಾ?
ಏಯ್,
ಈಗ ಜೋಡಿ ಎಲ್ಲ ಒನ್ ಟ್ವೆಂಟಿ.
One twenty.
ಹ್ಞೂ,
ಆದ್ರೂ ಮಾಡ್ಕೊಳ್ರಿ ಅವನು
ಹಾಂ
ಆಗ ಬಂದರೆ ಒಂಟಿನಾರ ಕೇಳಿದ್ರೆ ಕೊಡ್ತೀವಿ,
ಬರೀ ಚೆನ್ನಾಗಿರೋವೇ ಮಾಡೋದು ಚೆನ್ನಾಗಿರೋ.
ಹಾಂ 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 ಕೊಡ್ತೀವಿ.
ಒಂಟಿ ಕೇಳಿರೋ ಕೊಡ್ತೀವಿ, ಜೊತೆ ಕೇಳಿದ್ರು ಕೊಡ್ತೀವಿ. ಹ್ಞೂ,
ಹಾಂ, ಏನು ಎಷ್ಟಾಗವಣ ಅಲ್ಲು?
ಇವ ಅಲ್ಲೇ ಎರಡಲ್ಲ ಎರಡಲ್ಲು.
ಎರಡಲ್ಲ.
ಎರಡಲ್ಲು. ಅದು ಎರಡಲ್ಲೇನಾ?
ಹಾಂ, ಎರಡು. ಹಾಂ, ಅದು ಎರಡಲ್ಲೇ,
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅದು.
ಹಾಂ, ಏನು ಹೇಳ್ತೀರಣ್ಣ ರೇಟು? ಹಾಂ,
ಅರವತ್ತೈದು ಹೇಳ್ತೀವಿ, ಬಂದರೆ
ಅರವತ್ತೈದು. ಏನೋ ಒಂದು
ಐವತ್ತರಿಂದ ಮುಂದೆ ಬಂದ್ರೆ.
ಐವತ್ತರಿಂದ ಮುಂದೆ ಕೊಡ್ತೀವಿ.
ಹಿಂದೆ ಮುಂದೆ ಬಂದರೆ ಕೊಟ್ಬಿಡ್ತೀರ. ಹಾಗೆ ಅವು ಹಿಂದೆ ಇರೋ ಯಾರಣ್ಣ?
ಹ್ಞೂ, ನಾವು ನಮ್ಮವಲ್ಲ ಅವಲ್ಲ.
ಹಾಂ ಹಾಂ, ಹಾಗೆ ಇರಲಿ ನೋಡೋಣ. ನಾ ತುಂಬ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ.
ಹ್ಞೂ ಹ್ಞೂ
ಆಯಿತಾ? ಯಾವ್ದಾದ್ರು ಒಂದು ಹೋರಿಗಳ ಜೊತೆ ನಿಂತ್ಕೊಳ್ರೆ, ಒಂದು ಫೋಟೋ ತಗೊಳ್ಳೋಣ.
ಹಾಂ ಹಾಂ
ನಿಮ್ಮ ನಿಮಗೂ ಒಂದು ನೆನಪಿರಲಿ, ನಮಗೂ ಒಂದು ನೆನಪಿರಲಿ
ಹಾಂ, ಬರ್ರಿ
ಹಾಂ ಹಾಂ.
ಅಲ್ವಾ?
ಎಲ್ಲ ಇಲ್ಲಿಗೆ ಬರ್ರೋ,
ಹಾಂ,
ಇಲ್ಲ ದೊಡ್ಡ ಬರ್ರಿ ಎಲ್ಲ.
ಹಿಂಗೆ ಬರ್ರಿ ಎಲ್ಲ, ಹಿಂಗೆ ಬರ್ರಿ ಎಲ್ಲ.
ನಿಂತ್ಕೊಂಬಿಡ್ರಿ
ಬಾ ಸರ್ ನೀವು.
ಅಪ್ಪಿ, ನೀನು ಸ್ವಲ್ಪ ಈ ಕಡೆ ಬಾ. ಹೋಯ್ ನೋಡ್ರಿ, ಬೋರಿಗಳು ಮಾತ್ರ ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದಾವೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದ್ರಿ ಈ ಜಾತ್ರೆಗಳಾಗ. ನೋಡ್ರಿ ಯಾವ ಥರ ಇದೆ ಅಂತ ನೀವು ಹೇಳ್ರಿ. ಪಾಪ ಬೋರಿಗಳು ಒಂದಕ್ಕೊಂದು ಎಲ್ಲ ಹಾಲಲ್ಲಿ ಕರುಗಳು ಜಾಸ್ತಿ ನೋಡ್ರಿ. ಇಲ್ಲಿ ಮಾತ್ರ
ಒಳ್ಳೇದು ಇದು.
ನೋಡ್ರಿ ರೈತರೆಲ್ಲ ಕುತ್ಕೊಂಡ್ಬಿಟ್ಟಾರೆ ನೋಡ್ರಿ.
ಏನಿದು ಡ್ರಾಮಾ ಫೋನ್ ಇದು?
ಹಾಂ, ಏನೋ ಮಾಡ್ತಾರೆ. ಹಾಯ್, ಏನು?
ಜಯ ಜಪಾನಿಕಂ.
ಹಾಂ ಸರಿನಮ್ಮ, ತುಂಬ ಖುಷಿ ಆಗುತ್ತೆ ಭೇಟಿಯಾಗಿ. ನೋಡೋಣ, ಹಾಗೆ ಬನ್ನಿರಿ ತೋರ್ಸೋಣ. ಯಾಕಮ್ಮ ಬಾಯಿ ಮುಖ ಮುಚ್ಕೊಂತೀಯಾ? ಪರವಾಗಿಲ್ಲ ಬಾಮ್ಮ. ನೋಡ್ರಿ ಇದೇ ಥರ ಇರ್ತಾವೆ ಬೋರಿಗಳು. ಪಾಪ ಒಂದಕ್ಕಿಂತ ಒಂದು ಹೆಚ್ಚಾಗಿ ಚೆನ್ನಾಗಿ ಸಾಕಿದ್ದಾರೆ ಯಜಮಾನ್ರುಗಳು. ಇವು ಒಳ್ಳೆ ಸಖತ್ತಾಗಿದಾವಪ್ಪ ಹೋರಿಗಳು. ಹ್ಞೂ,
ಗಿಡ ಹಿಡ್ಕೊಳಕ್ಕೆ
ಅವು ಅಷ್ಟೇ, ಅವು ಅವು ಹಿಡ್ಕೊಂಡ್ರೆ ಬಿಡಲ್ಲ ಅವು. ಹಾಂ ಅಷ್ಟೇ ಅಲ್ವಾ?
ಕೊಟ್ಬಿಟ್ಟು ಬರ್ತಾ ಇರ್ಬೇಕು.
ಹಾಂ, ವ್ಯಾಪಾರ ಆಗ್ತದೆ ನೋಡ್ತೀನಿ ಅದೇ.